ನೋಡಿ, ಎಲ್ಲರೂ ಸಹ ಮಂತ್ರಾಕ್ಷತೆಯನ್ನು ದೇವರಿಗೆ ಅರ್ಪಣೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಜನ ಎಲ್ಲ ಯಾವ ಥರ ಸೇರಿದ್ದಾರೆ. ಕಾಣ್ತಾ ಇರ್ಬೋದು. ಈಗ ಇಲ್ಲಿ ಮಂಗಳಾರತಿ ಆಯಿತು. ಜನರು ನೋಡಿ, ಜನ ಸಂಖ್ಯೆ ಇನ್ನೂ ಜಾಸ್ತಿ ಆಗಿದೆ. ಜನರೆಲ್ಲರೂ ಬರ್ತಾ ಇದ್ದಾರೆ. ಇನ್ನಿನ್ನೂ ಜನ ಜಾಸ್ತಿನೇ ಆಗ್ತಾ ಹೋಗ್ತಾರೆ. ಇಷ್ಟು ಬಿಸಿಲು ಜಾಸ್ತಿ ಆಗ್ತಾ ಇದೆ, ಆದರೂ ಸಹ ಜನರು ಅದನ್ನೆಲ್ಲ ಲೆಕ್ಕಿಸದೆ ಜನರು ಬರ್ತಾ ಇದ್ದಾರೆ. ಜನಸಂಖ್ಯೆ ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಅಲ್ಲಲ್ಲಿ ಪೊಲೀಸ್ ಕಾವಲುಗಾರರನ್ನು ಸಹ ಕಾಣ್ಬೋದು, ನಮಗೆ ಕಾಣ್ತಾ ಇದ್ದಾರೆ. ಜನರು ರಕ್ಷಣೆಗಾಗಿ, ಕಳ್ಳತನ ನಡೀದೇ ಇರೋ ಹಾಗೆ. ಆಮೇಲೆ ನೋಡಿ, ಅಲ್ಲಿ
ಶ್ರೀ ರಾಮೇಶ್ವರ ಭಕ್ತಾಭಿಮಾನಿಗಳಲ್ಲಿ ವಿನಂತಿ.
ಪೊಲೀಸರು ಎಲ್ಲ ರೆಡಿಯಾಗಿದ್ದಾರೆ, ಕಾಯ್ತಾ ಇದ್ದಾರೆ. ಗಲಾಟೆ ಆಗದೆ ಇರೋ ಹಾಗೆ ನೋಡ್ಕೊಳ್ತಾರೆ.
ರಥೋತ್ಸವ ಹಾಗೂ ತೆಪ್ಪೋತ್ಸವದ ಸೇವೆ ಸಲ್ಲಿಸತಕ್ಕಂಥ ಭಕ್ತಾಭಿಮಾನಿಗಳು ಕೌಂಟರ್ನ ಬಳಿ ಬಂದು ಸೇವೆಯನ್ನು ಸಲ್ಲಿಸಿ ರಸೀದಿ ಹಾಗೂ ಪ್ರಸಾದವನ್ನು ಪಡೆದುಕೊಳ್ಳಬಹುದು.
ಕಾಣ್ತಾ ಇರ್ಬೋದು, ಇಲ್ಲಿ ಹಣಕಾಯೆಲ್ಲ ಆಗಿ ಪ್ರಸಾದವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಹಣಕಾಯನ್ನು ಮಾಡಿಸೋದಕ್ಕೆ ಜನ ಎಲ್ಲ ಸಾಲಾಗಿ ನಿಂತ್ಕೊಂಡಿದ್ದಾರೆ. ಸಾಲು ಸಾಲು ಜನರು ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಸಾಲಾಗಿ ನಿಂತ್ಕೊಂಡಿದ್ದಾರೆ ಹಣಕಾಯಿ ಮಾಡಿಸೋದಕ್ಕೆ. ನೋಡಿ, ಇಲ್ಲಿ ಅರ್ಚಕರು ಸಹ ಹಣಕಾಯಿನ ಮಾಡಿ ಕೊಡ್ತಾ ಇದ್ದಾರೆ.
ರಾಮೇಶ್ವರ ಭಕ್ತಾಭಿಮಾನಿಗಳಲ್ಲಿ ವಿನಂತಿ. ರಥೋತ್ಸವ ಹಾಗೂ ತೆಪ್ಪೋತ್ಸವದ ಸೇವೆ ಸಲ್ಲಿಸತಕ್ಕಂಥ ಭಕ್ತಾಭಿಮಾನಿಗಳು ಕೌಂಟರ್ನ ಬಳಿ ಬಂದು ಸೇವೆಯನ್ನು ಸಲ್ಲಿಸಿ ರಸೀದಿ ಹಾಗೂ ಪ್ರಸಾದವನ್ನು ಪಡೆದುಕೊಳ್ಳಬಹುದು.
ಜನರು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ.
ಈ ಹುಡುಗಿ ನೋಡಿ ಇಲ್ಲಿ ಹಾಡು ಹೇಳ್ತಾ ಇರೋದು ನೋಡ್ಬೋದು. ವಾಯ್ಸ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾಳೆ. ನಾವೀಗ ದೇವಸ್ಥಾನ ಅಲ್ಲಿ ಹೋದರೆ ದೇವಸ್ಥಾನ ಕಾಣ್ತಾ ಇರ್ಬೋದು. ದೇವಸ್ಥಾನದಿಂದ ನಾನೀಗ ಹೊರಗಡೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲೆಲ್ಲರೂ ಸಹ ರಥೋತ್ಸವ ಎಷ್ಟೊತ್ತಿಗೆ ಹೊರಡತ್ತೆ ಅಂತ ತೇರು ಎಳೆಯೋದಕ್ಕೆ ಜನರೆಲ್ಲ ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಇಲ್ಲಿ ನೋಡ್ದ ಹಾಗೆ ಹೇಳ್ದ ಹಾಗೆ ನಾನು ಇಲ್ಲಿ ನೋಡಿ ನೀವು ಅಂಗಡಿ ಸಾಲು ಸಾಲು ಅಂಗಡಿ ದೇವಸ್ಥಾನಕ್ಕೆ ಹೋಗೋಕ್ಕೆ ದಾರಿಯಲ್ಲಿ ಇದೇ ಒಂಥರ ಮನ ಸೆಳೆಯುವಂಥದ್ದು. ನೋಡಿ ಜನರು ಕಾಣ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಲ್ಲರೂ ನಿಂತ್ಕೊಂಡಿದ್ದಾರೆ ಸಾಲಾಗಿ ಎರಡು ಕಡೆ ಹಣ್ಕಾಯಿ ಮಾಡಿಸೋದಕ್ಕೆ. ಹಣ್ಕಾಯಿ ಮಾಡಿಸೋದಕ್ಕೂ ನಿಂತ್ಕೊಂಡಿದ್ದಾರೆ, ಹಾಗೆಯೇ ತೇರು ಎಳೆಯೋದಕ್ಕೂ ಸಹ ರೆಡಿಯಾಗಿ ನಿಂತಿದ್ದಾರೆ ಜನ. ನೋಡಿ ಅವ್ರ ಕೈಯಲ್ಲೆಲ್ಲ ಕಾಣ್ತಾ ಇರ್ಬೋದು, ಎಲ್ಲರೂ ಹಣ್ಕಾಯಿ ಮಾಡಿಸ್ತಾರೆ. ಈಗ ತೇರಿಗೆ ಹಣ್ಕಾಯಿ ಆಗತ್ತೆ. ನೋಡಿ ಎಷ್ಟು ಜನ ನೋಡಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಎಲ್ಲಿವರೆಗಿದೆ ಜನ ಸಾಲು ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಇಲ್ಲೆಲ್ಲ ಅಂಗಡಿ ಇದೆ, ಇಲ್ಲಿವರೆಗೂ ಸಹ ನೋಡಿ ಇನ್ನೂ ಮುಂದೆ ಹೋಗುತ್ತೆ ಈ ಸಾಲು. ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲಿ. ಇಲ್ಲಿವರೆಗೂ ಸಹ ಎರಡೂ ಕಡೆ ಸಾಲು ನಿಂತಿದೆ. ಇಲ್ಲಿ ಹಣ್ಕಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಎರಡೂ ಕಡೆ ಸಾಲು ನೋಡಿ, ಸಾಲು ಸಾಲು ಅಲ್ಲಿಂದ ಇಲ್ಲಿವರೆಗೂ ಇದೆ. ಇನ್ನೂ ಸಹ ಜಾಸ್ತಿ ಜನ ಆಗ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇದು ಜೆಸಿಐ ತೀರ್ಥಹಳ್ಳಿಯ ತಪ್ಪು ಪಾಲಿಯ
ನೋಡಿ ಎಷ್ಟು ಚೆನ್ನಾಗಿದೆ. ದೋಸೆ ಮೇಳ ಇದೆ ಇಲ್ಲಿ, ಸುಮಾರಷ್ಟು ಸಾಕಷ್ಟು ದೋಸೆ ಮೇಳಗಳು, ರೊಟ್ಟಿ ಮೇಳ ಎಲ್ಲದೂ ಇದೆ.
ಬನ್ನಿ ಭಕ್ತಾದಿಗಳೇ, ಮಸಾಲ ಮಜ್ಜಿಗೆಯನ್ನು ಸ್ವೀಕರಿಸಿ.
ಇಲ್ಲಿ ನೋಡಿ ಇಲ್ಲಿ ಅಂಗಡಿ,
ಬನ್ನಿ ಬನ್ನಿ ಬನ್ನಿ, ಜೆಸಿಐ ತೀರ್ಥಹಳ್ಳಿ.
ಪೊಲೀಸ್ ಪ್ರಕಟಣೆ,
ಕರ್ಕೊಂಡ್ ಬಂದಿರ್ತೀರಿ, ಕೈ ಬಿಡಬೇಡ್ರಿ, ಕಳ್ಕೊಂಡ್ರ ಸಿಗಂಗಿಲ್ಲ.
ಇದು ತೀರ್ಥಹಳ್ಳಿಯ ಪೊಲೀಸ್ ಪ್ರಕಟಣೆ.
ಇಲ್ಲಿ TSP dosa ಮೇಳ ಅಂತ ಇಲ್ಲಿ.
ಜಾತ್ರೆಯಲ್ಲಿ ಕಳ್ಳಜೋಕಾಟಗಳು ಇರ್ತಾರೆ, ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಜಾಗೃತಿ ವಹಿಸಿ.
ನಾನೀಗ ನಿಮಗೆ ಜಾತ್ರೆನ ಆ ಇಕ್ಕೆಲಗಳಲ್ಲೂ ಯಾವ ಥರ ನಡೀತಾ ಇದೆ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ ನೋಡಿ.
ಹಾಗೂ ಜೆಸಿಐ ತೀರ್ಥಹಳ್ಳಿ ವತಿಯಿಂದ ಅವರ ವತಿಯಿಂದ ಉಚಿತವಾಗಿ ಮಸಾಲ ಮಜ್ಜಿಗೆಯನ್ನು ಉಚಿತವಾಗಿ ಸಾರ್ವಜನಿಕ ಭಕ್ತಾದಿಗಳಿಗೆ ನೀಡ್ತಾ ಇದ್ದಾರೆ.
ಇಲ್ಲಿ ನೋಡಿ ಜಾತ್ರೆದು ಜನ ಎಷ್ಟಿದ್ದಾರೆ ಅಂತ ನೋಡಿ.
ಅವರ ಟೀಮ್ಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ.
ಇಲ್ಲಿ ಹೋದರೆ ಮಕ್ಕಳಿಗೆಲ್ಲ ಆಟದ್ದು ಇಲ್ಲೇ ಇರೋದು.
ಜೆಸಿಐ ತೀರ್ಥಹಳ್ಳಿ ಹಾಗೂ TSP ತೀರ್ಥಹಳ್ಳಿ ವತಿಯಿಂದ ಮಸಾಲ ದೋಸೆ, ಬಿಸಿ ಬಿಸಿ ದೋಸೆ, ದೋಸೆ ದೋಸೆ ದೋಸೆ, ಎಲ್ಲರಿಗೂ ಆಸೆ TSP masala dosa,
ಈ ರಸ್ತೆಯಲ್ಲಿ ಹೋಗ್ಬೇಕು. ಇಲ್ಲಿ ಸ್ವಲ್ಪ ಕೆಳಗಡೆ ಹೋದರೆ ಮಕ್ಕಳಿಗೆ ಬೇಕಾಗಂಥದ್ದು ಆಟದ್ದೆಲ್ಲ ಇಲ್ಲಿದೆ. ತೊಟ್ಲು ಕಾಣ್ತಾ ಇರ್ಬೋದು ಅಲ್ಲಿ, ತೊಟ್ಲು, ಆಮೇಲೆ ಬೇಕಂಥದ್ದು ಯಾವ ಥರ ಬೇಕೋ ಆಟದ್ದು ಎಲ್ಲದೂ ಇಲ್ಲಿ ಇದೆ.
ಮಸಾಲ ದೋಸೆ, ದಾವಣಗೆರೆ ಮೊಟ್ಟೆ ದೋಸೆ, ಬಾಗಿಲು ದೋಸೆ, ನೀರು ದೋಸೆ, ಮಸಾಲೆ ದೋಸೆ.
ಮಕ್ಕಳನ್ನೆಲ್ಲ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಆಟಕ್ಕೆ. ನೋಡಿ ಅಂಗಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂಗಡಿ ನೋಡಿ.
ಬನ್ನಿ ಬನ್ನಿ, ಬಿಸಿ ಬಿಸಿಯಾದ ರುಚಿ ರುಚಿಯಾದ ದೋಸೆ, TSP dosa, ಎಲ್ಲರಿಗೂ ಆಸೆ.
ಯಾವ್ದು ಬೇಕಾದರೂ ಇಲ್ಲಿ ಸಿಗತ್ತೆ.
ಮಸಾಲಾ ದೋಸೆ ಕರ್ನಾಟಕಕ್ಕೆ
ಇಕ್ಕೆಲಗಳಲ್ಲೂ ಅಂಗಡಿ.
ಯಾರಿಗೆ ಜಾತ್ರೆಗೆ ಬರೋಕ್ಕಾಗಲಿಲ್ಲ ಬೇಜಾರಾಗಬೇಡಿ, ಎಲ್ಲರೂ ಸಹ ಮನೇಲಿ ಕೂತ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ ನೋಡಿ, ನಿಮಗೆ ಇಲ್ಲೇ ಜಾತ್ರೆಯನ್ನು ನೋಡಿದಷ್ಟು ಖುಷಿ ಆಗತ್ತೆ. ನೋಡಿ ಎಷ್ಟು ಜನ ಇದ್ದಾರೆ, ತುಂಬ ಬಿಸಿಲಿದೆ, ಆದರೂ ಸಹ ಜನರೆಲ್ಲ ಬಿಸಿಲಿಗೆ ಲೆಕ್ಕನೇ ಇಲ್ಲ. ಈ ಸುಡೋ ಬಿಸಿಲಲ್ಲೂ ಸಹ ಜನರು ಬರ್ತಾ ಇದ್ದಾರೆ, ಖರೀದಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲೊಂದು ದೋಸೆ ಮೇಳ, ಇಲ್ಲೂ ಜನರು ಹೋಗ್ತಾ ಇದ್ದಾರೆ. ಸುಮಾರಿಗೆಲ್ಲರೂ ಪರಿಚಯದವರೇ, ನಮ್ಮೂರು ತೀರ್ಥಹಳ್ಳಿಯವರೇ ಇರೋದ್ರಿಂದ ಎಲ್ಲರೂ ಪರಿಚಯ ಇದ್ದಾರೆ. ಕಾಣಿಸ್ತಾ ಇರ್ಬೋದು ಅಂಗಡಿಗಳು. ಅಪರೂಪಕ್ಕೆಲ್ಲ ಫ್ರೆಂಡ್ಸ್ ಎಲ್ಲ ಸಿಗೋದ್ರಿಂದ ಅವರವರೇ ಫೋಟೋ ತೆಕ್ಕೊಳ್ಳೋದನ್ನು ಸಹ ಒಂದು ಸುಂದರ ದೃಶ್ಯವನ್ನು ನೋಡ್ಬೋದು. ನೋಡಿ, ಎಲ್ಲರೂ ಊರಿಂದ ಬಂದಿರ್ತಾರೆ, ಹೊರಗಡೆ ಇದ್ದವರೆಲ್ಲ ಬಂದಿರ್ತಾರೆ. ಅವರೆಲ್ಲರೂ ಸಹ ಅಲ್ಲಲ್ಲೇ ನಿಂತ್ಕೊಂಡು ಫೋಟೋಗಳನ್ನು ತೆಗಿತಾರೆ, ಸೆಲ್ಫಿ ತೆಕ್ಕೊಳ್ತಾರೆ, ಆ ಥರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಂಗಡಿ ಇಲ್ಲಿಂದ ಅಲ್ಲಿವರೆಗೂ ಅಂಗಡಿ ಇದೆ ನೋಡಿ, ಕಾಣ್ಬೋದು. ಇದೆ ಒಳ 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 ಒಳಗೆಲ್ಲ ಅಂಗಡಿ ಇದೆ. ಕಾಣಿಸ್ತಿರ್ಬೋದು. ಇಲ್ಲಿ ಮಯೂರ ದೋಸೆ ಮತ್ತು ರೋಟಿ ಮೇಳ ಇಲ್ಲೊಂದಿದೆ ನೋಡಿ. ಇಲ್ಲೂ ಸಹ ಈಗಲೂ ಎಷ್ಟು ಜನನ ಕಾಣ್ಬೋದು ಇಲ್ಲಿ ಒಳಗಡೆ. ಇನ್ನು ಸಂಜೆ ಆಗ್ತಿದ್ದ ಹಾಗೆ ಜನ ರಶ್ ಇರುತ್ತೆ ಇಲ್ಲಿ ಒಳಗೆ, ತುಂಬ ಜನ ಬರ್ತಾರೆ. ನೋಡಿ, ಬಟ್ಟೆ ಅಂಗಡಿ. ಕಾಣಿಸ್ತಾ ಇರ್ಬೋದು ನೋಡಿ, ಇಲ್ಲಿ ತೋರಿಸ್ತೀನಿ ನಾನೀಗ. ಇಲ್ಲಿ ನೋಡಿ, ದೇವರನ್ನ ತಗೊಂಡು ಬಂದರು. ಕಾಣಿಸ್ತಾ ಇರ್ಬೋದು, ದೇವರನ್ನ ತಗೊಂಡು ಹೋಗ್ತಾ ಇದ್ದಾರೆ. ಕಾಣಿಸ್ತಾ ಇರ್ಬೋದು. ಎಲ್ಲರೂ ಸಹ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆದರೆ ಇನ್ನಷ್ಟು ಮತ್ತಷ್ಟು ನೀವು ಜಾತ್ರೆ ವೈಭವನ ನೋಡ್ಬೋದು. ನೋಡಿ, ಸಣ್ಣ ಸಣ್ಣ ಮಕ್ಕಳನ್ನು ಸಹ ಈ ಬಿಸಿಲಲ್ಲಿ ಕರ್ಕೊಂಬಂದಿದ್ದಾರೆ. ಪಾಪ ಅನ್ಸತ್ತೆ ಅವ್ರನ್ನೆಲ್ಲ ನೋಡಿದರೆ, ಆ ಮಕ್ಕಳನ್ನೆಲ್ಲ ಖುಷಿ ಆಗತ್ತೆ, ಮತ್ತು ಬಿಸಿಲು ತಾಗತ್ತಲ್ಲ ಅನ್ಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ.
ಈ ಒಂದು ಜಾತ್ರೆ ವೈಭವವನ್ನು ನೀವು ನನ್ನ ಯೂಟ್ಯೂಬ್ ಚಾನಲ್ನಲ್ಲೇ ನೋಡ್ಬೋದು. ನಿಮಗೆ ಯಾರಿಗೆ ಬರೋಕ್ಕಾಗಲಿಲ್ವೋ ಅವರೆಲ್ಲರೂ ಸಹ ಇಲ್ಲೇ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮನೇಲಿ ಕುತ್ಕೊಂಡೇ ನೋಡ್ಬೋದು. ನೋಡ್ತಾ ಇದ್ದೀರಿ ಅಂತ ಅಂದ್ಕೊಳ್ತೀನಿ. ನೋಡಿ, ಇಲ್ಲೊಂದು ದೋಸೆ ಮೇಳ ಇದೆ, ಬಾಳೆ ಎಲೆ ದೋಸೆ ಮೇಳ. ನೋಡಿ, ಅಂಗಡೀಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ತಮಗೆ ಬೇಕಾಗಿದ್ದನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಒಳಗಡೆ ಮತ್ತೆ ತುದಿವರೆಗೂ ಅಂಗಡಿ ಇದೆ. ಅಲ್ಲಿ ನೋಡಿ, ಆ ತುದಿವರೆಗೂ ಅಂಗಡಿ ಇದೆ. ಜನ ಅಲ್ಲಿ ರಶ್ ಇದೆ. ಬೇಕಾದವರೆಲ್ಲ ತಮಗೆ ಬೇಕಾದ ಐಟಮನ್ನು ಏನೇನು ಬೇಕೋ ಅದನ್ನು ಖರೀದಿ ಮಾಡ್ಕೊಳ್ತಾರೆ. ಈಗಲೇ ಎಷ್ಟು ಜನ ಇದ್ದಾರೆ. ಈ ದೋಸೆ ಮೇಳ, ರೊಟ್ಟಿ ಮೇಳ.
ಬನ್ನಿ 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 ಬನ್ನಿ, ಬಿಸಿ ಬಿಸಿ ಮಸಾಲ ದೋಸೆ.
ನೋಡಿ, ಇಲ್ಲೊಂದು ಮಸಾಲೆ ದೋಸೆ ಅಂತೆ. ಇಲ್ಲಿ ಸಹ ಕಾಣಿಸ್ತಾ ಇರ್ಬೋದು ನಿಮಗೆ.
ತಿಂದ್ರ ತಿಂದ್ರ ಚಾಕ್ಲೇಟ್ ತಿಂದ್ರ ಡೈಲಿ ತಿನ್ನೋದಲ್ರ.
ನೋಡಿ, ಇಲ್ಲಿ ಡಮರು ಇದೆ, ಹಣ್ಕಾಯಿ ಎಲ್ಲ ಕಡೆನೂ ಹಣ್ಕಾಯಿನ ಮಾರಾಟಕ್ಕಿಟ್ಟಿದ್ದಾರೆ. ಭಕ್ತಾದಿಗಳು ತಗೊಂಡು ಅದನ್ನು ಹಣ್ಕಾಯಿ ಮಾಡಿಸ್ಕೊಂಡು ಹೋಗ್ತಾರೆ. ನೋಡಿ, ಇಲ್ಲೇ ನೋಡ್ಬೋದು ನೀವು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ತೀರ್ಥಹಳ್ಳಿಯ ಜಾತ್ರಾ ವೈಭವವನ್ನು ನೋಡ್ಬೋದು. ನೋಡಿ, ಇಲ್ಲಿ ಏನೋ ಹಂಚುತ್ತಾ ಇದ್ದಾರೆ. ನೋಡಿ, ಇಲ್ಲಿ ಸೇವೆ ಅನ್ಸತ್ತೆ. ಸೇವೆನಾ ಇದು? ಯಾವ್ದು ಇದರಿಂದ? ಹೌದಾ? ಹಾಂ ಹಾಂ, ಯುವ ಬ್ರಿಗೇಡ್. ಇಲ್ಲಿ ನೋಡಿ ಇವರು ಸೇವೆ ಇದು ಬಂದವರಿಗೆಲ್ಲ. ಹೌದಾ? ಎಲ್ಲರಿಗೂ ಹಂಚುತ್ತಾ ಇದ್ದೀರಾ? ನಿನ್ನೆನೂ ಹಂಚಿದ್ರಾ? ಇವತ್ತು ಮಾತ್ರನಾ? ಹಾಂ, ಉಚಿತವಾಗಿ ಪಾನಕ ಅಂತೆ.
ಜಾತ್ರೆಗೆ ಬಂದ ಯಾತ್ರಾರ್ಥಿಗಳಿಗಾಗಿ ಉಚಿತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಾಘವೇಂದ್ರ ಸ್ವಾಮಿ ಮಠದ ಸಹಯೋಗದೊಂದಿಗೆ ಹಾಗೂ ಯುವ ಬ್ರಿಗೇಡ್ ವತಿಯಿಂದ ಜಾತ್ರೆಗೆ ಬಂದ ಯಾತ್ರಾರ್ಥಿಗಳಿಗಾಗಿ ಉಚಿತವಾಗಿ ಪಾನಕದ ಸೇವೆಯನ್ನು ಎಲ್ಲರೂ ಸೇವೆ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಕಳೆದ 8 ವರ್ಷದಿಂದ ವಿತರಿಸಲಾಗ್ತಾ ಇದೆ.
ಹೌದಾ? ಎಷ್ಟು ತನಕ ಕೊಡ್ತೀರಿ ನೀವು ಇದನ್ನು?
1:30 ಗಂಟೆ ತನಕ.
1:30 ಮಧ್ಯಾಹ್ನ?
ಬೆಳಗ್ಗೆ 12 ಗಂಟೆಯಿಂದ 1:30 ಗಂಟೆ ತನಕ.
ಹೌದಾ? ನೋಡಿ ನೋಡಿ, ಎಲ್ಲರೂ ಸಹ ನೋಡಿ, ಇವ್ರದ್ದೊಂದು ಸಹಾಯ ನೋಡಿ, ಒಂದು ಸೇವೆ ನೋಡಿ, ಎಷ್ಟು ತುಂಬ ಖುಷಿ ಆಗುತ್ತೆ ನಮ್ಮ.
ಯುವ ಬ್ರಿಗೇಡ್ ಇದೆಯಲ್ಲ, ಕಾರ್ಯಕರ್ತರು ನಾವು.
ಹಾಂ. ಹೌದಾ? ನೀವು ಕಾರ್ಯಕರ್ತರ ಈಗ? ಹಾಂ ಹಾಂ ಹಾಂ, ಓ ಹಾಂ, ಚಕ್ರವರ್ತಿ ಸೂಲಿಬೆಲೆ ಅವರದ್ದು ಅಭಿಮಾನಿಗಳು, ಕಾರ್ಯಕರ್ತರಂತೆ ಇವರು. ಅವ್ರ ಕಡೆಯಿಂದ ಇವರು ಬಂದವರಿಗೆಲ್ರಿಗೂ ಸಹ ಉಚಿತವಾಗಿ ರಾಘವೇಂದ್ರ ಸ್ವಾಮಿ ಮಠ ಏನಿದೆ ಇವರ ಸಹಕಾರದಿಂದ ಇಲ್ಲಿ ಪಾನಕವನ್ನು ಹಂಚುತ್ತಾ ಇದ್ದಾರೆ ನೋಡಿ. ಬಂದವರು ಬಿಸಿಲು ಬಿಸಿಲು ತುಂಬ.
ನಾವೇ ಎಲ್ಲ ಶುಂಠಿ ಕಾಳುಮೆಣಸು ಎಲ್ಲ ತಂದು ಪುಡಿ ಮಾಡಿಸಿ ಹಾಕ್ತೀವಿ.
ಶೀತ ಆಗದೆ ಇರೋ ಹಾಗೆ ಹಾಂ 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 ಹಾಂ
ಬೆಲ್ಲ. ಮಾತ್ರ, ಬೇರೆ ಬೇರೆ ಯಾವುದು ಇದನ್ನ ಹಾಕಲ್ಲ.
ಹೌದಾ? ನೋಡಿ, ಯಾರು ಬೇಕಾದರೂ ಕುಡಿಬೋದು.
ಎಸೆನ್ಸ್ ಯಾವುದು ಹಾಕಲ್ಲ.
ಹೌದಾ? ಹಾಂ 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 ಈ ಹಳ್ಳಿ ಕಡೆ ಏನು ಮಾಡ್ತೀವೋ ಅದೇ ಥರ ಪಾನಕವನ್ನು.
ಕಾಳುಮೆಣಸು.
ನೋಡಿ, ಇವರು ಕಾರ್ಯ ನೋಡಿ, ಕೆಲಸ ನೋಡಿ, ತುಂಬ ಖುಷಿ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಒಂದು ತೃಪ್ತಿಯಿಂದ ಹೋಗ್ತಾ ಇದ್ದಾರೆ. ಇಲ್ಲಿ ಬಿಸಿಲು, ಇನ್ನು ಬಿಸಿಲಾದ ಹಾಗೂ ಜನ ಜಾಸ್ತಿ ಬರ್ತಾ ಇರ್ತಾರೆ. ಅವರು ಯಾವ ಥರ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಕಡೆಯಿಂದ ನಿಮಗೊಂದು ಧನ್ಯವಾದಗಳು. ಒಳ್ಳೇದಾಗಲಿ, ಒಳ್ಳೇದಾಗಲಿ, ಇದೇ ಥರ ನಡೀಲಿ ನಿಮ್ಮ ಸೇವೆ. ಇದೇ ಥರ 8 ವರ್ಷದಿಂದ ಅಂದ್ರಲ್ವಾ? ಇದೇ ಥರ, ಇದೇ ಥರ ಸದಾಕಾಲ ನೀವು ಸೇವೆ ಮಾಡ್ತಾಯಿರಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು. ಸೇವೆ ನಡೀತಾ ಇರಲಿ. ನೋಡಿ, ಎಲ್ಲರೂ ಬಂದು ಕುಡಿದು ಹೋಗ್ತಾ ಇದ್ದಾರೆ, ತಂಪು ಮಾಡಿಕೊಂಡು ದೇಹವನ್ನು ಪಾನಕ ಕುಡಿದು. ಇದೊಂದು ತುಂಬ ಖುಷಿಯಾಗೋ ವಿಷಯ, ಯಾಕೆಂದರೆ ಈ ಥರ ಹಂಚುತ್ತಾ ಇದ್ದಾರೆ ಅವರು, ತಮ್ಮ ಸೇವೆ ಒಂದು ಮಾಡ್ತಾ ಇದ್ದಾರೆ, ಜನ ಸೇವೆ ಮಾಡ್ತಾ ಇದ್ದಾರೆ ಈ ಥರ. ನೋಡಿ, ಇಲ್ಲೆಲ್ಲೋ ಪಿಲ್ಲೋ ಕವರ್ ಅಂತೆ, ಅದನ್ನು ಬೇಕು ಕಾಣಿಸ್ತಾ ಇರ್ಬೋದು. ಎಲ್ಲದು ಕಡಿಮೆ ರೇಟಲ್ಲಿ ಸಿಗತ್ತೆ, ಹಾಗಾಗಿ ಒಳ್ಳೊಳ್ಳೆ ಐಟಮ್ಗಳು ಸಿಗತ್ತೆ. ತುಂಬ ಚೆನ್ನಾಗಿರೋ ಐಟಮ್ಗಳು, ಪರ್ಸ್ಗಳು ನೋಡಿ ಜನ ಎಲ್ಲ ಈಗಲೇ ಖರೀದಿ ಮಾಡ್ತಾ ಇದ್ದಾರೆ ಬಂದು. ಇನ್ನು ಸಂಜೆವರೆಗೂ ಇದೇ ಥರ ನಡೀತಾ ಇರತ್ತೆ. ತುಂಬ ಜನ ಬರ್ತಾ ಇರ್ತಾರೆ, ತಮಗೆ ಬೇಕಾದಂಥ ವಸ್ತುಗಳನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇವರೆಲ್ಲ ಪೊಲೀಸರು ನೋಡಿ. ಇಲ್ಲಿ ಏನು ಗಲಾಟೆ ಆಗದೆ ಇರೋ ಹಾಗೆ, ಕಳ್ತನ ಏನಾದ್ರು ಆಗದೆ ಇರೋ ಹಾಗೆ ಇವರು ನೋಡ್ಕೊಳ್ತಾ ಇರ್ತಾರೆ, ಕಾವಲಿರ್ತಾರೆ. ನೋಡಿ, ತುಂಬ ಜನ ಇದ್ದಾರೆ. ಗೊಂಬೆಗಳು ಎಲ್ಲ ಮಾರಾಟ. ಇಲ್ಲೂ ಸಹ ಒಂದು ಪಾನಕ ಸೇವೆ ಇಲ್ಲೂ ನಡೀತಾ ಇದೆ. ನಾವು ಅಲ್ಲೊಂದು ಕಡೆ ನೋಡ್ತಿರ್ಬೋದು. ಇವರು ನಾನು ಮಾತಾಡ್ಸೋಣ ನೋಡಿ. ಉಚಿತವಾಗಿ ಪಾನಕ ಹಂಚುತ್ತಾ ಇದ್ದೀರಾ ನೀವು? ಯಾವ್ದು ಕಡೆಯಿಂದ ಹಂಚುತ್ತಾ ಇದ್ದೀರಾ?
ಯುವಕ ಸಂಘದಿಂದ.
ಹೌದಾ? ಹಾಂ ಹಾಂ.
ಸಿದ್ಧಿವಿನಾಯಕ ಯುವಕ ಸಂಘದಿಂದ 30 ವರ್ಷದಿಂದ ಕೊಡ್ತಾ ಇದೆ.
30 ವರ್ಷದಿಂದ ಇದೇ ಥರ ನೀವು ನಿಮ್ಮ ಸೇವೆ ಸಲ್ಲಿಸ್ತಾ ಇದ್ದೀರಾ ಈ ಥರ? ಓಹೋ, ಜನರು ನೋಡಿ.
ಮಾತ್ರ, ಬೇರೆ ಯಾರಿಂದ ಕಲೆಕ್ಷನ್ ಮಾಡಲ್ಲ ನಾವು.
ಹೌದಾ?
ನಮ್ಮ ಸಂಘದಿಂದ ಮಾತ್ರ.
ಹಾಂ ಹಾಂ ಹಾಂ. ನೋಡಿ, ಜನರು ಸಹ ಇಲ್ಲಿ ನೋಡಿ ಎಷ್ಟು ಖುಷಿಯಾಗಿ ಬಂದು ಕುಡ್ಕೊಂಡು ಹೋಗ್ತಾ ಇದ್ದಾರೆ.
ಕುಡೀರಿ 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 ಕುಡೀರಿ.
ನೋಡಿ,
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಕುಡ್ಕೊಂಡು ಓಡಾಡಿ, ಕುಡ್ಕೊಂಡು ಓಡಾಡಿ.
ನೋಡಿ, ಸುಮ್ಮನೆ ಅಲ್ಲ ಎಳ್ಳಮವಾಸ್ಯೆ ಜಾತ್ರೆ ಅಂದರೆ. ನೋಡಿ, ಇಲ್ಲಿ ಸುಸ್ತಾಗಿ ಬಂದಿರ್ತಾರೆ ಜನ, ಅವರೆಲ್ಲ ಯಾವ ಥರ ಕುಡಿದು.
ಕಾಳು ಮೆಣಸೆಲ್ಲ ಹಾಕಿರ್ತೀರಿ ನಾವು ಇದಕ್ಕೆ.
ಹೌದಾ? ಶೀತ ಹಾಂ ಹಾಂ, ಹೌದಾ?
ಥಂಡಿ ಆಗ್ಬಾರ್ದು ಅಂತ.
ತುಂಬ ಖುಷಿ ಆಗ್ತಾ ಇದೆ ನಿಮ್ಮ ಸೇವೆ ನೋಡಿದರೆ. ತುಂಬ ನಾವು ಕಟ್ಟೆ ಹಾಕ್ಲವರು.
ಕಟ್ಟೆ ಹಾಕ್ಲವ್ರಾ?
ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ.
ಆಯ್ತು ಆಯ್ತು ಮೇಡಮ್, ಆಯ್ತು.
ನೋಡಿ, ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ. ನಿಮ್ಮ ಸೇವೆ ಇದೇ ಥರ ನಡೀತಾ ಇರಲಿ. ತುಂಬ ಖುಷಿ ಆಗ್ತಾ ಇದೆ. ನಮ್ಮೂರವರು ಅಂತ ಒಂಥರ ಹೆಮ್ಮೆ ಆಗ್ತಾ ಇದೆ ನಮಗೆ.
ಬನ್ನಿ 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 ಬನ್ನಿ.
ನೋಡ್ತಾ ಇದ್ದಾರೆ.
ಅರ್ಧ ಗಂಟೆಯಲ್ಲಿ ಒಂದು 3000 ಜನಕ್ಕೆ ನಾವು ಕೊಡ್ತಾ ಇದ್ದೀವಿ.
ಹೌದಾ? ಎಷ್ಟು ಗಂಟೆ ತನಕ ಇದು ಕೊಡ್ತೀರಿ ಸರ್?
ಮುಗಿಯೋರಿ.
ಮುಗಿಯೋ ಹೊತ್ತ.
2 ಗಂಟೆ ಮುಗಿಯೋದು.
ಹಾಂ ಹಾಂ ಹಾಂ, ಹೌದಾ?
ಒಂದು 3000 ಜನಕ್ಕೆ
ಹಂಚುತ್ತೀರಿ. ಹೌದಾ? 30 ವರ್ಷದಿಂದ ಅಂತ ಹೇಳಿದ್ರಿ ಅಲ್ವಾ?
ವರ್ಷದಿಂದನೇ ಮಾಡ್ತೀವಿ.
ಹಾಂ ಹಾಂ, ತುಂಬ ಖುಷಿ ಆಗ್ತಾ ಇದೆ. ಜನರು ಸಹ ನೋಡಿ ತೃಪ್ತಿಯಾಗಿ ಹೋಗ್ತಾ ಇದ್ದಾರೆ ನೋಡಿ.
ಕುಡೀರಿ, ಕುಡೀರಿ, ಬನ್ನಿ ಬನ್ನಿ ಬನ್ನಿ. ಇವರೆಲ್ಲ ನಮ್ಮ ಸಂಘದ ಹುಡುಗರು ಇವರೆಲ್ಲ. ಇವರೆಲ್ಲ ಬರ ಬರ ಬರ, ಇಲ್ಲಿ ಮುಂದೆ ಬರ, ಮುಂದೆ ಬರ.
ನೋಡಿ, ಇಲ್ಲಿ ಇವರೆಲ್ಲ ಸೇರಿ ಹಂಚುತ್ತಾ ಇದ್ದಾರಂತೆ ಪಾನಕನ. ಇದೇ ಥರ ನಡೀತಾ ಇರಲಿ ನಿಮ್ಮ ಸೇವೆ.
ಆಗ್ಲಿ.
ಆಗಲಿ, ಇನ್ನೂ 30 ಅಲ್ಲ 100 ವರ್ಷ ಕಾಣಲಿ. ಇದೇ ಥರ ಸಂತೋಷ ಸೇವೆ ಮಾಡ್ತಾ ಇರಿ. ಇನ್ನಷ್ಟು ಮತ್ತಷ್ಟು ಸೇವೆ ಮಾಡೋ ಥರ ಆಗಲಿ. ನೋಡಿ, ಜನ ಎಲ್ಲ ನೋಡಿ ಎಷ್ಟು ಖುಷಿಯಾಗಿ ಒಂದು ದೇಹವನ್ನು ತಂಪು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರ ಒಂದು ಸೇವೆನೂ ಸಹ ತುಂಬ ಖುಷಿ ಆಗ್ತಾ ಇದೆ. ನೋಡಿ, ಜನ ನೋಡಿ ಯಾವ ಥರ ನೋಡಿ ಕುಡಿದು ಹೋಗ್ತಾ ಇದ್ದಾರೆ, ತಂಪು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿದ್ರಿ ಅಲ್ವಾ? ನಾನೀಗ ಎರಡು ಕಡೆ ಉಚಿತವಾಗಿ ಪಾನಕವನ್ನು ಹಂಚೋದನ್ನು ನೋಡಿದ್ದೀವಿ. ಈ ಉರಿ ಬಿಸಿಲಲ್ಲಿ ಬೇಕಾಗತ್ತೆ. ಈ ಉರಿ ಬಿಸಿಲಲ್ಲಿ ಥರ ಖುಷಿ ಆಗತ್ತೆ ಅವರಿಗೂ ಸಹ. ದೇಹವನ್ನು ಒಂದು ತಂಪು ಮಾಡಿಕೊಂಡು ಮುಂದೆ ಹೋಗ್ತಾರೆ. ಸುಸ್ತಾಗಿರತ್ತೆ ಇಲ್ಲೆಲ್ಲ ಸುತ್ತಾಡಿ, ಅವಾಗ ಒಂಥರ ಖುಷಿ ಆಗತ್ತೆ ಅವರಿಗೆ. ನೋಡಿ, ಜನ ಮಕ್ಕಳು ಇವತ್ತು ಸ್ಕೂಲ್ ಇತ್ತು, ಕಾಲೇಜ್ ಇತ್ತು ಅನ್ಸತ್ತೆ, ಮುಗಿಸಿ ಈ ಕಡೆನೇ ಬರ್ತಾ ಇದ್ದಾರೆ ಎಲ್ಲರೂ. ಈಗ ಕಾಣ್ತಾ ಇರ್ಬೋದು, ಆ ತುದಿವರೆಗೂ ನೋಡಿ ಕಾಣಿಸ್ತಾ ಇರ್ಬೋದು. ಜನಸಂಖ್ಯೆ ಯಾವ ಥರ ಇದೆ ಅಂಥೇಳಿ ಜಾಸ್ತಿ ಆಗ್ತಾನೇ ಇದೆ. ತಮಗೆ ಬೇಕು ಏನೇನು ಬೇಕೋ ಅದನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಓ, ಇಲ್ಲಿ ಒಂದು ಸೇವೆ ನಡೀತಾ ಇದೆ ನೋಡಿ, ಉಚಿತ ನೋಡಿ, ಉಚಿತ ಮಜ್ಜಿಗೆ ಸೇವೆ. ಸರ್ ನಮಸ್ತೆ. ನಮಸ್ತೆ ಸರ.
ನಮಸ್ತೆ. ಯಾರಾದ್ರು ಮಾತಾಡು, ಅರಣ್ಯ ಸಂಘದಿಂದ ಅಂತ.
ಮೇಡಮ್, ಈಗ 12 ವರ್ಷದಿಂದ ನಾವು ಚಿನ್ನ ಬೆಳ್ಳಿ ಕೆಲಸ ಮಾಡೋರು 12 ವರ್ಷದಿಂದ ಒಂದು ಉಚಿತ ಮಜ್ಜಿಗೆ ಸೇವೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಜಾತ್ರೆ ಬಂದವರಿಗೆಲ್ಲರಿಗೂ ತಂಪಾಗಿರ್ಲಿ ಅಂತ ಹೇಳಿ ಒಂದು ಉತ್ತಮ ರೀತಿಯಲ್ಲಿ ನಂದಿನಿ ಒಂದು ಮಜ್ಜಿಗೆ ಮೊಸರು ತರಿಸಿ ನಾವೇ ಒಂದು ಕುಕ್ಕರ್ ಕರ್ಕೊಂಡ್ಬಂದು ರೆಡಿ ಮಾಡಿ ಕರ್ಕೊಂಡ್ಬಂದು ಅಚ್ಚುಕಟ್ಟಲ್ಲಿ ಒಳ್ಳೆ ರೀತಿಯಲ್ಲಿ ಕೊಡ್ತಾ ಇದ್ದೀವಿ.
ಸರ್, ನೀವು ಎಷ್ಟು ಗಂಟೆಯಿಂದ ಕೊಡ್ತಾ ಇದ್ದೀರಿ ಇದನ್ನ?
ಪ್ರತಿ ವರ್ಷ 11, 11:30ರಿಂದ ಶುರು ಮಾಡ್ತೀವಿ.
ಹಾಂ ಹಾಂ 2:30ಗೆ ಮುಗಿಯತ್ತಾ?
2:30ಗೆ ಮುಗಿಯುತ್ತೆ. ಆಗುವಲ್ಲಿಗೆ ಅವರಿಗೆ ಮಾಡಿ ಇದನ್ನು ಮುಗಿಸ್ತೀವಿ.
ಮಜ್ಜಿಗೆ, ಮಜ್ಜಿಗೆ, ಮಜ್ಜಿಗೆ.
ಹೌದಾ ಸರ್? ಇದು ಚಿನ್ನ ಬೆಳ್ಳಿ ಕೆಲಸಗಾರರು ಅಂತ ಇದೆ, ಸ್ವಸಹಾಯ ಸಂಘದವರು ಅಂತ. ನೀವೆಲ್ಲಿ ತೀರ್ಥಹಳ್ಳಿ ಅವರೇನಾ? ಎಲ್ಲ ತೀರ್ಥಹಳ್ಳಿ ಅವರೇ? ಹಾಂ ಹಾಂ ಎಲ್ಲ ನಿಮ್ಮ ನಿಮ್ಮ ಖರ್ಚನ್ನು ಹಾಕ್ಕೊಂಡು ಇದು ಶೇರ್ ಸೇವೆ ನಿಮ್ಮ ಕಡೆಯಿಂದ ಉಚಿತವಾಗಿ ಮಜ್ಜಿಗೆ ಸೇವೆ ತುಂಬ ಚೆನ್ನಾಗಿದೆ. ಯಾಕೆಂದರೆ ಸುಸ್ತಾಗಿ ಬಂದಿರ್ತಾರೆ, ಬಿಸಿಲು ಹಾಗೆ ಇದೆ. ಅವರಿಗೆಲ್ರಿಗೂ ಸಹ ನಿಮ್ಮ ಮಜ್ಜಿಗೆ ಕೊಟ್ಟು ಅವರನ್ನ ದೇಹ ತಂಪು ಮಾಡಿ ಕಳಿಸ್ತಾ ಇದ್ದಾರೆ. ಒಳ್ಳೇದಾಗಲಿ ಸರ್, ಇದೇ ಥರನೇ ನಿಮ್ಮ ಸೇವೆ ಮುಂದುವರಿಲಿ. ತುಂಬ ಖುಷಿ ಆಗ್ತಾ ಇದೆ.
ಆಶೀರ್ವಾದ ಇನ್ನೂ ಬಹಳಷ್ಟು ವರ್ಷ ನಮ್ಮಿಂದ ಸೇವೆ ಆಗಲಿ ಅಂತ ಹೇಳಿ.
ಇಲ್ಲಿ ನೋಡಿ, ಇವರು ಎಲ್ಲರೂ ಬಂದವರೆಲ್ಲ ಸಹ ಇಲ್ಲಿ ಮಜ್ಜಿಗೆ ಕುಡ್ಕೊಂಡು ನೋಡಿ ತಂಪು ಪಾನೀಯ ಕುಡಿದು ಮುಂದೆ ಹೋಗ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ಸರ್. ಇದೇ ಥರ ಇರಲಿ ನಿಮ್ಮ ಸೇವೆ, ದೇವ್ರು ನಿಮಗೆಲ್ಲ ಒಳ್ಳೇದು ಮಾಡಲಿ, ಇದೇ ಥರ ನಿರಂತರ ಸೇವೆ ಮಾಡೋ ಹಾಗಾಗಲಿ. ನಮ್ಮದು ಯೂಟ್ಯೂಬ್ ಚಾನಲ್ಗೆ ಇದು My Guna Gaana ಅಂತ ಯೂಟ್ಯೂಬ್ ಚಾನಲ್ಲು ನೋಡ್ತಾ ಇರಿ. ಇಡೀ ಜಾತ್ರೆದು ಹಾಕ್ತಾ ಇದ್ದೀನಿ. ನೋಡಿ, ನೀವು ನೋಡಿ, ಸಬ್ಸ್ಕ್ರೈಬರ್ ಆಗಿ. ಇಡೀ ಜಾತ್ರೆ ನೀವು ಇಲ್ಲಿದ್ದೀರಿ, ನಿಮ್ಗೆ ಅಲ್ಲೇನು ನಡೆಯುತ್ತೆ ಗೊತ್ತಾಗಲ್ಲ. ಅದನ್ನೆಲ್ಲದನ್ನು ಸಹ ನಾನು ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ, ನೋಡಿ ಖುಷಿ ಪಡಿ. ಆಯ್ತು, ತುಂಬ ಧನ್ಯವಾದಗಳು.
ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಎಲ್ಲ ಹುಡುಗರು ಬರ್ತಾರೆ ಈಗ.
ಹೌದಾ?
32 ಜನ ಇದ್ದಾರೆ ಒಟ್ಟು.
ಎಷ್ಟು ಜನ ಇದ್ದೀರಿ?
32 ಜನ, 32 ಅಂದ್ರೆ ಎಷ್ಟು?
ಹಾಂ, ಗ್ರೂಪ್ ಇದೆಯಾ ನಿಮ್ದೊಂದು? ಎಲ್ಲರೂ ಒಂದು ಸಂಘ ಮಾಡ್ಕೊಂಡಿದ್ದೀರಾ? ಹಾಂ ಹಾಂ ಸರಿ, ಅಡ್ಡಿಲ್ಲ ಸರ್, ಒಳ್ಳೇದಾಗಲಿ. ಅದೇನೋ ರಂಗೋಲಿ ಹಾಕೋದು ನೋಡ್ತಾ ಇದ್ದೆ ಅವಾಗ ನಾನು. ಹಾಂ, ನೋಡಿ, ರಂಗೋಲಿ ಹಾಕಿ ಸಹ ಅಲಂಕಾರ ಮಾಡಿದ್ದಾರೆ ಇಲ್ಲಿ.
ಬನ್ನಿ, ಮಜ್ಜಿಗೆ, ಮಜ್ಜಿಗೆ.
ತುಂಬ ಖುಷಿ ಆಗ್ತಾ ಇದೆ. ನಮ್ಮೂರು ಹೇಳ್ಕೊಳಕ್ಕೆ ಒಂದು ಹೆಮ್ಮೆ ಆಗುತ್ತೆ ಎಳ್ಳಮ್ಮ.
ಬನ್ನಿ, ಬನ್ನಿ, ಬನ್ನಿ ಸರ್, ಬನ್ನಿ.
My Guna Gaana ಅಂತ ನೋಡಿ ನೋಡಿ, ಇದೇ ಥರ ಸೇವೆ ಮಾಡ್ತಾ ಇರಿ, ಒಳ್ಳೇದಾಗಲಿ. ತುಂಬ ಧನ್ಯವಾದಗಳು ಸರ್. ನೋಡಿ, ಮಜ್ಜಿಗೆ ಬೇಕಾದವರು ಮಜ್ಜಿಗೆ ಕುಡಿತಾರೆ, ಪಾನಕ ಬೇಕಾದವರು ಪಾನಕ ಕುಡಿತಾರೆ. ಎಲ್ಲ ಅಲ್ಲಿ ಮುರುಗನುಳಿ ಪಾನಕ ಸಹ ನೋಡಿದ್ದೀರಿ ನೀವು. ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ಹಣ ಕೊಟ್ಟುಕೊಳ್ಳೋದಕ್ಕಿಂತನೂ ಸಹ ಸುಸ್ತಾದವರಿಗೆ ಉಚಿತವಾಗಿಯೂ ಸಹ ಸಿಗತ್ತೆ. ಅದು ಒಂದು ತೀರ್ಥಹಳ್ಳಿ ಹಳ್ಳಿಯ ಒಂದು ಹೆಮ್ಮೆ ವಿಷಯ, ಒಂದು ಸಂತೋಷ ಪಡೋ ವಿಚಾರ. ನೋಡಿ, ಇಲ್ಲಿ ನೋಡಿರ್ಬೋದು, ಇಲ್ಲಿ ಒಂದು ಇಲ್ಲಿ ತುಂಬ ಇಶಿಕಾ ಬ್ರ್ಯಾಂಡ್ ಸೇಲ್ ಅಂತ ನೋಡಿರ್ಬೋದು. ಇಲ್ಲೂ ಸಹ ಸಿಗತ್ತೆ ಬಟ್ಟೆಗಳು, ಮೆಗಾ ಸೇಲು. ನೋಡಿ, ಕೆಜಿ ಲೆಕ್ಕ ಕೊಡ್ತಾ ಇದ್ದಾರೆ.
ದೂರದಿಂದ ತೀರ್ಥಹಳ್ಳಿ ನಗರದಲ್ಲಿ ಇಂತಹ ಸುವರ್ಣಾವಕಾಶವನ್ನು ಪಡೆದುಕೊಂಡು ನಿರಾಶರಾಗದೆ.
ನೋಡಿ, ಯಾರ್ಯಾರಿಗೆ ನೋಡೋಕ್ಕಾಗಲ್ವಾ ಅವರೆಲ್ಲರೂ ಸಹ ಜಾತ್ರೆಗೆ ಬರೋಕ್ಕಾಗ್ದಿದ್ದವರು ಅವರೆಲ್ಲ ಇಲ್ಲಿ ಕುತ್ಕೊಂಡು ನೋಡಿ ಖುಷಿ ಪಡಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಎಲ್ಲರೂ ಸಹ ಜಾತ್ರೆಯನ್ನು ಮನೆಯಲ್ಲೇ ಕುತ್ಕೊಂಡು ನೋಡಿ ಯಾವ ಥರ ನಡೀತಾ ಇದೆ ನೋಡಿ. ಇಲ್ಲಿ ಒಂದು ವೆಂಕಟರಮಣ ದೇವಸ್ಥಾನ ಇದೆ. ಆ ದೇವಸ್ಥಾನದ ಸುತ್ತಲೂ ಸಹ ಅಂಗಡಿಯನ್ನು ಇಟ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ಅಂಗಡಿಯಲ್ಲಿ ಅಂಗಡಿಗಳನ್ನು. ಜನ ನೋಡಿ, ಈ ಬಿಸಿಲಲ್ಲೂ ಸಹ ಜನ ಯಾವ ಥರ ಬರ್ತಾ ಇದ್ದಾರೆ, ಒಂದು ಸಂತೋಷದಿಂದ ಬರ್ತಾ ಇದ್ದಾರೆ. ಇಲ್ಲಿ ವಯಸ್ಸೆಲ್ಲ ಲೆಕ್ಕದಿಲ್ಲ, ಮಕ್ಕಳು ಇಂದ ಹಿಡಿದು ವಯೋವೃದ್ಧರವರೆಗೂ ಜನರು ಇಲ್ಲಿ ಬಂದು ಸೇರ್ತಾ ಇದ್ದಾರೆ. ಜಾತ್ರೆ ನೋಡಿಕೊಂಡು ಖುಷಿ ಪಟ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಇದೆಲ್ಲ ಅಂಗಡಿ. ಹೇಗಿದೆ ವ್ಯಾಪಾರ ಎಲ್ಲ? ಚೆನ್ನಾಗಿ ನಡೀತಾ ಇದೆಯಾ? ನಿನ್ನೆನೇ ಬಂದಿದ್ರಾ? 3 ದಿನ ಆಯಿತಾ? ಹಾಂ ಹಾಂ ಹಾಂ. ಚೆನ್ನಾಗಿ ನಡೀತಾ ಇದೆಯಾ ವ್ಯಾಪಾರ ಎಲ್ಲ? ಚೆನ್ನಾಗಿ ನಡೀತಾ ಇದೆಯಾ? ಹಾಂ ಹಾಂ ಹಾಂ. ನಾಳೆನೂ ಇರ್ತೀರಾ? ಹಾಂ, ನೋಡಿ, ಹಲ್ವಾ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲರೂ ತಗೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ. ಇದನ್ನು ನೋಡಿದರೆ ಯಾರಿಗಾದರೂ ತಗೊಬೇಕು ತಿನ್ನಬೇಕು ಅಂತ ಅಷ್ಟು ಅನಿಸ್ತಾ ಇದೆ. ಅಷ್ಟು ಚೆನ್ನಾಗಿದೆ ನೋಡಿ, ತಗೊಳ್ಳಿ. ಬಂದು ಜಾತ್ರೆಗೆ ಬಂದವರೆಲ್ಲ ಬಂದು ಹೋಗಿ. ಇಲ್ಲಿ ನೋಡಿ, ಬಟ್ಟೆ ಅಂಗಡಿ ಇಲ್ಲೂ ಇದೆ. ಇಲ್ಲಿ ನೋಡಿರ್ಬೋದು. ಇಲ್ಲಿ ನೋಡಿ, ಇಲ್ಲಿ ಮೆಗಾ ಸೇಲ್. ಎಲ್ಲರೂ ಸಹ ಸೀರೆಗಳು ನೋಡಿ. ನೋಡಿ, ಇಲ್ಲಿ ಹೆಣ್ಮಕ್ಳಿಗೋಸ್ಕರ ಪ್ಲಾಜಾ ಮಾರಾಟಕ್ಕಿಟ್ಟಿದ್ದಾರೆ. 100 ರೂಪಾಯಿ ಅಂತೆ. ಯಾವ್ದು ತಗೊಂಡ್ರು 100 ರೂಪಾಯಿ ಅಂತೆ. ಒಂದಕ್ಕೆ 100 ರೂಪಾಯಿ ಅಂತೆ. ಬಂದು ಖರೀದಿ ಮಾಡ್ಕೊಂಡು ಹೋಗಿ. ಹೆಣ್ಮಕ್ಳು ಎಲ್ಲರೂ ತೊಗೊಬೋದು. ಇಲ್ಲಿ ನೋಡಿ, ಜನ ಎಷ್ಟು ಜನ ಸೇರ್ಕೊಂಡಿದ್ದಾರೆ. ಸ್ವೆಟರ್ಗಳಿಗೆ ಚಳಿ ಬಿತ್ತು, ಹಾಗಾಗಿ ಸ್ವೆಟರ್ ಖರೀದಿ ಮಾಡಲಿಕ್ಕೆ ಇಲ್ಲಿ ಜನ ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ತೋರಿಸ್ತಾ ಇದ್ದೀನಿ ಜಾತ್ರೆ. ಓ, ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ, ಫುಲ್ ವಿಡಿಯೋ.
ಮಜಾ ಮಾಡಿ, ಮಜಾ ಮಾಡಿ.
ನೋಡಿ, ಮಜಾ ಮಾಡೋದು ನಾನಾ? ನೋಡಿ, ಮನೇಲಿ ಕುತ್ಕೊಂಡವ್ರಿಗೆ ಖುಷಿ ಆಗ್ಬೇಕಪ್ಪ. ಮತ್ತೆ ಯಾರು ಮನೆ ಜಾತ್ರೆಗೆ ಬರೋಕ್ಕಾಗಲ್ವೋ ಅವರೆಲ್ಲರೂ ಸಹ ಮನೇಲಿ ಕುತ್ಕೊಂಡು ನೋಡಬಹುದು. ನೋಡಿ, ಯಾರ್ಯಾರಿಗೆ ಮನೇಲಿ ಕುತ್ಕೊಂಡು ಇಲ್ಲಿ ಬರೋಕ್ಕಾಗಲಿಲ್ವೋ ಅವರೆಲ್ಲರೂ ಸಹ ಮನೇಲಿ ಕುತ್ಕೊಂಡು ನೋಡಬಹುದು. ನೋಡಿ, ಜಾತ್ರೆ ಎಷ್ಟು ಚೆನ್ನಾಗಿದೆ. ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ, ಎಲ್ಲರೂ ಬರ್ತಾ ಇದ್ದಾರೆ. ಮತ್ತು ನಾನು ಹೇಳಿದ ಹಾಗೆ ಈಗ ಹೊತ್ತು ಹೋದ ಹಾಗೂ ಜನ ಜಾಸ್ತಿ ಜನ ಬರ್ತಾ ಇದ್ದಾರೆ ನೋಡಿ.
ಇವರೇನೋ ದೇವ್ರನ್ನ ಇಟ್ಕೊಂಡು ಇಂಥವರು ಸಹ ಸುಮಾರು ಜನ ಇರ್ತಾರೆ. ಈಗ ಆದರೆ ಜನ ಸ್ವಲ್ಪ ಜನ ಕಾಣಿಸ್ಲಿಲ್ಲ, ಒಬ್ಬರೇ ಕಾಣ್ತಾ ಇದ್ದಾರೆ. ಇನ್ನು ಮಧ್ಯಾಹ್ನ ಮೇಲೆ ಆದ ಹಾಗೂ ಮಧ್ಯಾಹ್ನ ನಂತರ ಜನ ಜಾಸ್ತಿ ಬರ್ತಾರೆ.